ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತು ನಮ್ಮ ಸ್ಟಾಕ್ ಮಾರ್ಕೆಟ್ ಭಾಳ ಬಿತ್ತ ಅಣ್ಣಾನ. ಇವತ್ತು ಸ್ಟಾಕ್ ಮಾರ್ಕೆಟ್ ಬೀಳಾಕ ಮೇನ್ ರೀಸನ್ ಏನಂತ ನೋಡೋಣ. ಮತ್ತು ವೀಕ್ಷಕರಿಗೆ, ನೀ ಸ್ಟಾಕ್ ಮಾರ್ಕೆಟ್ ಬೀಳಾತೈತಲ್ಲ ರೀ, ಈ ಬೀಳೋ ಸ್ಟಾಕ್ ಮಾರ್ಕೆಟ್ದಿಂದ ನಾವು ಏನು ಪಾಠನ ಕಲಿಬೇಕಂತ ಎಲ್ಲ ಡಿಟೇಲ್ದಾಗ ಇವತ್ತಿನ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅಣ್ಣಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟೆ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರೇ, ಇವತ್ತು Nifty one point one four percentage ಬಿದ್ದೈತಿ, ಅಂದ್ರೆ ಒನ್ ಪರ್ಸೆಂಟ್ಗಿಂತ ಹೆಚ್ಚು. ಬ್ಯಾಂಕ್ ನಿಫ್ಟಿ ನೋಡ್ಬೋದು, zero point six three percentage ಬಿದ್ದೈತಿ. ಬ್ಯಾಂಕ್ ನಿಫ್ಟಿ ಹಂಗೆ ನೋಡ್ರೆ ಭಾಳ ಬಿದ್ದಿಲ್ಲ. ಸೆನ್ಸೆಕ್ಸ್ ನೋಡ್ಬೋದು ವೀಕ್ಷಕರೇ, one point zero eight percentage ಬಿದ್ದೈತಿ. ಮತ್ತು ವೀಕ್ಷಕರೇ ನೋಡ್ಬೋದು, ಎಲ್ಲಕ್ಕಿಂತ ಹೆಚ್ಚು ಫಾಲ್ ಎಲ್ಲಿ ಬಂದೈತೆ ಅಂತಂದ್ರೆ ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ನಾಗ ನಮ್ಗೆ ಕಂಡು ಬರತೈತಿ. ನೋಡ್ಬೋದು, mid cap index two point seventy five ಅಂತಂದ್ರೆ ಆಲ್ಮೋಸ್ಟ್ ತ್ರೀ ಪರ್ಸೆಂಟ್ ಸುಮಾರು ಮಿಡ್ ಕ್ಯಾಪ್ ಇಂಡೆಕ್ಸ್ ಬಿದ್ದೈತಿ. ಸ್ಮಾಲ್ ಕ್ಯಾಪ್ ನೋಡ್ಬೋದು, three point eight four percentage ಬಿದ್ದೈತಿ, ಅಂತಂದ್ರೆ ಫೋರ್ ಪರ್ಸೆಂಟೇಜ್ ಸುಮಾರು ಸ್ಮಾಲ್ ಕ್ಯಾಪ್ ಇಂಡೆಕ್ಸು ಬಿದ್ದೈತೆ ಅಂತ ನಾವು ಅನ್ಬೋದು. ವೀಕ್ಷಕರೇ, ಯಾಕೆ ಈ ಥರ ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪನ್ನ ಯಾಕೆ ಹೆಚ್ಚು ಬೀಳತ್ತವ, ಯಾಕೆ ಲಾರ್ಜ್ ಕ್ಯಾಪ್ ಅದು ಹೆಚ್ಚು ಬೀಳವಲ್ಲ ಅಂತ ಈಗ ಹೇಳ್ತೇನೆ ನೋಡ್ರಿ. ಫಸ್ಟ್ ನೋಡ್ರಿ ವೀಕ್ಷಕರೇ, ಸ್ಮಾಲ್ ಕ್ಯಾಪ್ ಮೊದಲಾಗ ಗೊತ್ತೈತಿ ನಿಮ್ಗೆ, small cap mid cap already ಭಾಳ ಏರಿದ್ದು. ಆದ ಕಾರಣ ನಾವು ಯಾವ ಹೆಚ್ಚು ಇರ್ತಾವ ಅವು ಹೆಚ್ಚು ಬೀಳ್ತಾವ, ಅದು ನಿಮ್ಮ ತಲೆಯಾಗಿರಲಿ. ಆದ ಕಾರಣ ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ ಈಗ ಹೆಚ್ಚು ಬಿದ್ದಾವ ಅಂತ ಅನ್ಬೋದು. ಮತ್ತೊಂದು ಮೇನ್ ರೀಸನ್ ಏನಂತಂದ್ರೆ ವೀಕ್ಷಕರೇ, ಈಗ ಗುರ್ತೈತಿ ನಿಮ್ಗೆ, ಎಫ್ ಐಸ್ ನಮ್ಮ ಸ್ಟಾಕ್ ಮಾರ್ಕೆಟ್ದಿಂದ ಸೆಲ್ ಮಾಡತ್ತಾರ. ಎಫ್ ಐಸ್ ಎದಕ್ಕೆ ಎದಕ್ಕೆ ಸೆಲ್ ಮಾಡತ್ತಾರ, ಅದ್ರ ಕಾರಣಗಳೇನ ಅದ್ರ ಬಗ್ಗೆನೂ ವಿಡಿಯೋ ಮಾಡೇನಿ. ಅದ್ರ ಲಿಂಕನ್ನು ಇಲ್ಲಿ ಐ ಬಟನ್ನಾಗ ಸಿಗ್ತೈತಿ ಅಥವಾ ಡಿಸ್ಕ್ರಿಪ್ಷನ್ನಾಗ ಕೊಟ್ಟೇನಿ. ಆ ಲಿಂಕ್ ಥ್ರೂ ನೀವು ಎಫ್ ಐಸ್ ಯಾಕೆ ಸೆಲ್ಲಿಂಗ್ ಮಾಡತ್ತಾರ, ನಾವೇನು ಮಾಡ್ಬೇಕಂತ ಎಲ್ಲ ನಿಮ್ಗೆ ಗುರ್ತಾಗ್ಬಿಡ್ತೈತಿ. ಎಫ್ ಐಸ್ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಸೆಲ್ಲಿಂಗ್ ಮಾಡೋದ್ರಿಂದ ನಮ್ಮ ಎಲ್ಲ ಇಂಡೆಕ್ಸ ಬೀಳತ್ತಾವ, ಎಲ್ಲ ಸ್ಟಾಕ್ಗಳ ಬೀಳತ್ತಾವ. ಬಟ್ ವೀಕ್ಷಕರೇ, ನಮ್ಮ ಡಿ ಐಸ್ ಅನ್ನು ಅಷ್ಟನ್ನ ಬೈಯಿಂಗ್ ಮಾಡತ್ತಾರ. ಈಗ ನಿನ್ನೆ ನಾ ಒಂದು ವಿಡಿಯೋ ಹಾಕಿನಿ, ಷೇರು ಮಾರುಕಟ್ಟೆ ವಾರದ ಕತೆ Vaibhav Patil ಜೊತೆ. ಅದ್ರಾಗ ನಾ ವೀಕ್ಷಕರೇ F I D Is buying ಹೆಂಗೆ ನಡೆದೈತಿ ಈ ಫುಲ್ ಮಂತ್ ಅಂತ ನಾ ಎಲ್ಲ ಡೀಟೇಲ್ದಾಗ ಅನಾಲಿಸಿಸ್ ಮಾಡೀನಿ. ಆ ವಿಡಿಯೋ ನೋಡಿರ್ಕಲೆ ಇದ್ರೆ ಆ ವಿಡಿಯೋನು ಹೋಗಿ ನೀವು ನೋಡ್ಬೋದು, ಚಾನಲ್ನ ಐತೆ ನಂದ. ವೀಕ್ಷಕರೇ, ಡಿ ಐಸ್ ಅನ್ನು ಈಗ ಎಫ್ ಐ ಸೆಲ್ಲಿಂಗ್ ಮಾಡ್ರೂ ಭಾಳ ಬೈಯಿಂಗ್ ಮಾಡತ್ತಾರ. ಯಾಕಂದ್ರೆ ಡಿ ಐಸ್ ಕಡೆನೂ ಭಾಳ ರೊಕ್ಕ ಬರತೈತಿ, ಭಾಳ ಮಂದಿ ಮ್ಯೂಚುವಲ್ ಫಂಡ್ನಾಗ ಅದು ಇನ್ವೆಸ್ಟ್ ಮಾಡತ್ತಾರ. ಅನಾನ ಡಿ ಐಸ್ ಏನು ಮಾಡತ್ತಾರ ಅಂತಂದ್ರೆ ಈ ಬೀಳೋ ಸ್ಟಾಕ್ ಮಾರ್ಕೆಟ್ನಾಗ ಚಲೋ ಸ್ಟಾಕ್ಗಳು, ಲಾರ್ಜ್ ಕ್ಯಾಪ್ ಚಲೋ ಸ್ಟಾಕ್ಗಳು ಸಸ್ತ್ನಾಗ ಅವ್ರಿಗೆ ಸಿಗತ್ತವ. ಅನಾನ ಅವ್ರ ಲಾರ್ಜ್ ಕ್ಯಾಪ್ ಚಲೋ ಸ್ಟಾಕ್ಗಳ್ನಾಗ ಇನ್ವೆಸ್ಟ್ ಮಾಡತ್ತಾರ. ಯಾಕಂದ್ರೆ ಅಲ್ಲಿ ರಿಸ್ಕ್ನು ಕಡಿಮೆ ಇರ್ತೈತಿ ಮತ್ತು ಈಗ ಬಿದ್ದಾವೂ ಅನಾನ ಈಗ ಬಿದ್ದಾಗ ತೊಂದ್ರೆ ರಿಟರ್ನನ್ನು ಅವ್ರಿಗೆ ಹೆಚ್ಚಿರ್ತೈತಿ. ಅದ ಕಾರಣ ಅವ್ರ ಡಿ ಐಸ್ ಏನು ಲಾರ್ಜ್ ಕ್ಯಾಪ್ನಾಗ ಅದು ಬಾಯಿಂಗ್ ಮಾಡತ್ತಾರಲ್ಲ ರೀ, ಅನಾನ ನಮಗೆ ಸೆನ್ಸೆಕ್ಸ್ ಮತ್ತು ನಿಫ್ಟಿನಾಗ ಹೆಚ್ಚು ವೀಕ್ಷಕರೇ ಫಾಲ್ ಕಂಡು ಬರಂಗಿಲ್ಲ. ಬಟ್ ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ನಾಗ ಡಿ ಐಸ್ ಅನ್ನು ಬಾಯಿಂಗ್ ಮಾಡವಲ್ರ. ಯಾಕಂತಂದ್ರೆ ವೀಕ್ಷಕರೇ, ಅವ್ರಿಗೂ ಗುರ್ತೈತಿ ಈಗ ಮೊದ್ಲ ಭಾಳ ಬೀಳತೈತಿ, ಅನಾನ ಚಲೋ ಸ್ಟಾಕ್ಗಳು ಕಡಿಮೆ ಪ್ರೈಸ್ನಾಗ ಸಿಗತ್ತವ ಅಂತಂದ್ರೆ ಇವು ಯಾಕೆ ಸುಮ್ಮ ಸ್ಮಾಲ್ ಕ್ಯಾಪ್ ತೊಗೊಳ್ಳೋಣ ಅಂತ ಅವರು ವೀಕ್ಷಕರೇ ಸ್ಮಾಲ್ ಕ್ಯಾಪ್ನಾಗ ಹೆಚ್ಚು ಬಾಯಿಂಗ್ ಮಾಡವಲ್ರ. ಬಾಯಿಂಗ್ ಪೂರಾ ಮಾಡಂಗಿಲ್ಲ, ಹಂಗೇನು ಇರಂಗಿಲ್ಲ ವೀಕ್ಷಕರೇ. ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ಗಳು ಇರ್ತಾವೆ, ಅವ್ರಿಗೂ ಅಲ್ಲಿ ಹಾಕಬೇಕಾಗ್ತದೆ ರೊಕ್ಕ. ಬಟ್ ಇಲ್ಲಿ ಬಾಯಿಂಗ್ ಸ್ವಲ್ಪ ಕಡಿಮೆ ಮಾಡತ್ತಾರ. ಅದೇ ಕಾರಣ ವೀಕ್ಷಕರೇ ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಭಾಳ ಬಿದ್ದವಂತ ಅನ್ಬೋದು. ಮತ್ತೊಂದು ಮೇನ್ ರೀಸನ್ ಏನಂತಂದ್ರೆ ವೀಕ್ಷಕರೇ, ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ನಾಗ ರಿಟೇಲ್ ಇನ್ವೆಸ್ಟರ್ ಭಾಳ ಇನ್ವೆಸ್ಟೆಡ್ ಇರ್ತಾರೆ. ಇದೇನು ಎಫ್ ಐ ಸೆಲ್ಲಿಂಗ್ ಮಾಡತ್ತಾರ, ಅದ್ರಲ್ಲಿ ಏನು ನಮ್ಮ ಮಾರ್ಕೆಟ್ ಬೀಳತೈತಿ, ಅದನ್ನು ನೋಡಿ ವೀಕ್ಷಕರೇ ರಿಟೇಲ್ ಇನ್ವೆಸ್ಟರ್ ಪ್ಯಾನಿಕ್ನಾಗ ಸೆಲ್ಲಿಂಗ್ ಮಾಡತ್ತಾರ.
ಅನಾನ ವೀಕ್ಷಕರೇ, ನಾ ಅದ್ರ ಬಗ್ಗೆನೂ ಮಾಡೀನಿ ವಿಡಿಯೋ, ಅದು ಬ ಬೆಸ್ಟ್ ವಿಡಿಯೋ. ಬೀಳೋ ಸ್ಟಾಕ್ ಮಾರ್ಕೆಟ್ನಾಗ ರಿಟೇಲ್ ಇನ್ವೆಸ್ಟರ್ ಏನು ಮಾಡ್ಬೇಕಂತ ಅದ್ರದ್ದು ಲಿಂಕ್ ಡಿಸ್ಕ್ರಿಪ್ಷನ್ ಅಥವಾ ಐ ಬಟನ್ನಾಗ ಕೊಟ್ಟೇನಿ, ಆ ವಿಡಿಯೋನು ಹೋಗಿ ನೀವು ನೋಡ್ರಿ ವೀಕ್ಷಕರೇ. ಅದರಲ್ಲೇ ನಿಮ್ಗೆ ಗುರ್ತಾಗ್ತೈತಿ ಪ್ಯಾನಿಕ್ಲಿ ಸೆಲ್ಲಿಂಗ್ ಮಾಡಬಾರ್ದು, ಏನು ಮಾಡ್ಬೇಕಂತೆಲ್ಲ. ನಾನು ಪ್ಯಾನಿಕ್ನಾಗ ಇವತ್ತು ಸೆಲ್ಲಿಂಗ್ ಬಂದೈತಿ, ಅದ ಕಾರಣ ಮಿಡ್ ಕ್ಯಾಪ್ ಇಂಡೆಕ್ಸ್ ಮತ್ತು ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ನಾಗ ಮೂರಿಂದ ನಾಲ್ಕು ಪರ್ಸೆಂಟ್ ವೀಕ್ಷಕರೇ ಫಾಲ್ ಕಂಡು ಬರತೈತಿ ನಮಗೆ. ತಿಳಿತ್ರಿ ಓವರ್ ಆಲ್ ರೀಸನ್ಗಳಿದ್ದು ಯಾಕೆ ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ ಹೆಚ್ಚು ಬಿದ್ದಾವ, ನಿಫ್ಟಿ ಆಗಿ ಬಿದ್ದಿಲ್ಲ ಅಂತ. ಈಗ ಬರೀ ಮಾರ್ಕೆಟ್ ಬೀಳಕ್ಕೆ ಮೇನ್ ರೀಸನ್ಗಳು ಕ್ವಿಕ್ ಆಗಿ ತಿಳ್ಕೊಂಬಿಡೋಣ. ಎಫ್ ಐ ಸೆಲ್ಲಿಂಗ್ ವೀಕ್ಷಕರೇ ನಿಮಗೆ ಗುರ್ತೈತಿ ಎಷ್ಟು ದಿನ ಎಫ್ ಐ ಸೆಲ್ಲಿಂಗ್ ಮಾಡತ್ತಾರ, ಅದ ಪರಿಣಾಮ ನಮಗೆ ಇಲ್ಲಿ ಕಂಡು ಬಂತ. ಮತ್ತೊಂದು ಏನಂತಂದ್ರೆ ನಿಫ್ಟಿನ್ಯಾಗ ಟೆಕ್ನಿಕಲಿ ನಾವು ರೀಲು ಮಾಡೀನಿ ಇನ್ಸ್ಟಾಗ್ರಾಮ್ನಾಗ, ಆ ರೀಲ್ ನೋಡಿರ್ಕಿಲ್ಲ ಇದ್ರೆ ಇನ್ಸ್ಟಾಗ್ರಾಮ್ನಾಗ ಫಾಲೋ ಮಾಡಿರಿ, ಇನ್ಸ್ಟಾಗ್ರಾಮ್ನಾಗೂ ನಾ ರೀಲ್ ಹಾಕತ್ತೀನಿ ವೀಕ್ಷಕರೇ. ನಾ ಇದು ಸ್ಟ್ರಾಟಜಿ ನಿಮಗೆ ಯೂಟ್ಯೂಬ್ನಾಗೂ ಶೇರ್ ಮಾಡೀನಿ. ಈ ಸ್ಟ್ರಾಟಜಿ ಏನಿತ್ತಂತಂದ್ರೆ two hundred moving average fifty moving ಅವರೇಜನ್ನು break down ಮಾಡಿತ್ತಂದ್ರೆ ಅದಕ್ಕೆ ನಾವು ಡೆತ್ ಕ್ರಾಸ್ ಓವರ್ ಅಂತೀವಿ. ಆ ಡೆತ್ ಕ್ರಾಸ್ ಓವರ್ ಈಗ ಆಗಿತ್ತು ನೋಡ್ರಿ ಮಾರ್ಕೆಟ್ನಾಗ. ಈಗ ನೀವು ಕಾಣ್ತಿರ್ಬೋದು ವೀಕ್ಷಕರೇ, ನೀಲಿ ಏನು ಇಂಡಿಕೇಟರ್ ಐತಿ ಇದು ಫಿಫ್ಟಿ ಮೂವಿಂಗ್ ಎವರೇಜ್ ಐತಿ, ಟೂ ಹಂಡ್ರೆಡ್ ಇದು ಆರೆಂಜ್ ಕಲರ್ದು ಐತಿ. ನೋಡ್ಬೋದು ಫಿಫ್ಟಿ ಮೂವಿಂಗ್ ಎವರೇಜ್ ಟೂ ಹಂಡ್ರೆಡನ್ನು ಬ್ರೇಕ್ ಡೌನ್ ಮಾಡೈತಿ. ಅಂದ್ರೆ ವೀಕ್ಷಕರು ಇದೊಂದು ಬೇರಿಶ್ನೆಸ್ ಆಗ್ತೈತಿ, ನಾನು ಶಾರ್ಟ್ ಟರ್ಮ್ನಾಗ ಮಾರ್ಕೆಟ್ ಬೀಳ್ಬೋದು ಅಂತ ಅನ್ಬೋದು. ಮತ್ತು ವೀಕ್ಷಕರೇ ಅದ ಕಾರಣ ಬೀಳತೈತಿ ಅಂತಲೂ ನಾವು ಅನ್ಬೋದು. ಮತ್ತೊಂದು ಎಲ್ಲಕ್ಕಿಂತ ಕೆಟ್ಟ ಅಂದ್ರೆ ಕೆಟ್ಟ ರೀಸನ್ ಇವತ್ತು ಏನಾಗೈತೆ ಅಂದ್ರೆ ವೀಕ್ಷಕರೇ ನೋಡ್ಬೋದು ನಮ್ಮ ನಿಫ್ಟಿ ವೀಕ್ಷಕರೇ ಇಪ್ಪತ್ತ್ಮೂರು ಸಾವಿರದ ಕೆಳಗೆ ಬಂದೈತಿ. ವೀಕ್ಷಕರೇ ನಾನು ನಿಮಗೆ ಹೇಳಿದ್ನಿ ಇಪ್ಪತ್ತ್ಮೂರು ಸಾವಿರ ಒಂದು ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಐತಂತ, ಅದನ್ನು ಬ್ರೇಕ್ ಡೌನ್ ಮಾಡಿ ಕೆಳಗೆ ಬಂದೈತಿ, ಅದು ನಿಮ್ದು ತಲೆಯಾಗಿರಲಿ. ಬಟ್ ಬ್ಯಾಂಕ್ ನಿಫ್ಟಿ ನೋಡ್ಬೋದು ಚಲೋ ಪೊಸಿಷನ್ ಐತಿ, ಫೋರ್ಟಿ ಏಯ್ಟ್ ತೌಸಂಡ್ ತಡ್ಕೊಂಡೈತಿ, ಅದ್ರ ಕೆಳಗೇನು ಹೋಗಿಲ್ಲ. ಬಟ್ ನಾಳೆ ಅದು ಅದ್ರದ್ ಕೆಳಗೆ ಹೋದ್ರೂ ವೀಕ್ಷಕರ ಅದು ಒಂದು ಭಾಳ ಡೇಂಜರ್ ಆಗ್ತೈತಿ. ಈಗ ಬಾರಿ ವೀಕ್ಷಕರೇ ನಿಮಗೆಲ್ಲ ಡೀಟೇಲ್ದಾಗ ಗುರ್ತಾಯ್ತು ಅನ್ನಿಸ್ತೈತಿ, ಟೆಕ್ನಿಕಲಿನೂ ಹೇಳಿದ್ನಿ ಎಲ್ಲ ಹೇಳಿದ್ನಿ. ಈಗ ನಾವು ಏನು ಕಲಿಬೇಕಂತ ತಿಳ್ಕೊರಿ ವೀಕ್ಷಕರೇ. ನೋಡ್ರಿ ಸ್ಟಾಕ್ ಮಾರ್ಕೆಟ್ ಐತಂತ್ರ ಅಂದ್ರೆ ಏರಿಳಿತಿದ್ದೇ ಇರ್ತೈತಿ. ಈಗೇನು ಐದು ವರ್ಷ ಏರಿತ್ಲ ರೀ ಸ್ಟಾಕ್ ಮಾರ್ಕೆಟ್, ಈಗ ಒಂದು ಐದು ವರ್ಷ ಸಾವಕಾಶ ಮೂವ್ ಆಗ್ತೈತಿ. ವೀಕ್ಷಕರೇ ನಿಮಗೆ ಗುರ್ತೈತಿ ನಿಫ್ಟಿ ಐದು ವರ್ಷನಾಗ ರೊಕ್ಕ ಡಬಲ್ ಮಾಡ್ತೈತಿ ಅಂತಂದ್ರೆ ಹದಿನೈದು ಪರ್ಸೆಂಟ್ ಸುಮಾರು ರಿಟರ್ನ್ ಕೊಡ್ತೈತಿ ಅಂತ ನಾವು ಅಂತೀವಿ. ಅಂತಂದ್ರೆ ವರ್ಷ ಹದಿನೈದು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಅಂದ್ರೆ ಕರೆಕ್ಟ್ ಕೊಡ್ಕೊಂಬರಂಗಿಲ್ಲ ರೀ. ಅದು ಅದೇನು ಮಾಡ್ತೈತಿ ಎರಡು ಮೂರು ವರ್ಷ ಏನೂ ಕೊಡಂಗಿಲ್ಲ, ನಾಲ್ಕನೇ ಐದನೇ ವರ್ಷನಾಗ ಒಮ್ಮೆ ಕೊಟ್ಬಿಡ್ತೈತಿ, ಆ ಥರ ಕೊಡ್ತೈತಿ. ಅಣ್ಣನ ನಾವು ಇಲ್ಲಿ ತಾಳೆ ಮೇಲೆ ಸ್ಟಾಕ್ಗಳನ್ನು ಬಾಯ್ ಮಾಡಿ ಕುಂಡ್ರಬೇಕು. ಮತ್ತು ನೀವು ತೊಗೊಂಡಿದ್ದು ಸ್ಟಾಕ್ಗಳು ಕರೆಕ್ಟ್ ಇದ್ದಾವೋ ಇಲ್ಲೋ ಅಂತಲೂ ನೋಡ್ಬೇಕು ವೀಕ್ಷಕರೇ. ನೋಡ್ರಿ ಮತ್ತೊಂದು ಏನಂತಂದ್ರೆ ನಿಮಗೆ ಡೈವರ್ಸಿಫೈ ಮಾಡಂತಂದು ಇರ್ತೇವೆ ನಾವು ಸ್ಟಾಕ್ ಮಾರ್ಕೆಟ್ನಾಗ. ಯಾವಾಗೂ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡ್ಬೇಕಂತಂದ್ರೆ ಎಲ್ಲ ಸೆಕ್ಟರ್ದು ಎಲ್ಲ ಸ್ಟಾಕ್ಗಳು ಚಲೋ ಚಲೋ ಸ್ಟಾಕ್ಗಳನ್ನು ಬೈ ಮಾಡ್ಬೇಕು. ಭಾಳ ಮಾಡಬಾರ್ದು, ಇಪ್ಪತ್ತಕ್ಕಿಂತ ಹೆಚ್ಚು ಮಾಡಬಾರ್ದು, ನಿಮ್ಮ ಪೋರ್ಟ್ಫೋಲಿಯೋನ ಇಪ್ಪತ್ತಕ್ಕಿಂತ ಹೆಚ್ಚು ಸ್ಟಾಕ್ ಇರಬಾರ್ದು. ಬಟ್ ಅಂದ್ರೆ ಅವು ಇಪ್ಪತ್ತು ಸ್ಟಾಕ್ ಇರ್ತಾವ, ಎಲ್ಲ ಸೆಕ್ಟರ್ನಾಗ ಸ್ವಲ್ಪ ಸ್ವಲ್ಪ ಎಲ್ಲ ಚಲೋ ತಂಗೆ ನೀವು ತೊಗೊಂಡಿರ್ಬೇಕು. ಯಾಕಂತಂದ್ರೆ ವೀಕ್ಷಕರೇ ಈಗ ಬೀಳೋ ಸ್ಟಾಕ್ ಮಾರ್ಕೆಟ್ನಾಗೂ ನೀವು ನೋಡಿರ್ಬೋದು, ಈಗ ಎಫ್ ಎಮ್ ಸಿ ಜಿ ಸೆಕ್ಟರ್ದು ಇವತ್ತು ನೋಡ್ಬೋದು ಟಾಪ್ ಗೇನರ್ ಬ್ರಿಟಾನಿಯಾ ಮತ್ತು ಎಚ್ ಯು ಎಲ್ ಐತಿ. ಬ್ರಿಟಾನಿಯಾ ಎಚ್ ಯು ಎಲ್ ವೀಕ್ಷಕರೇ ಅವು ಎಫ್ ಎಮ್ ಸಿ ಜಿ ಸೆಕ್ಟರ್ದು. ಎಫ್ ಎಮ್ ಸಿ ಜಿ ಸ್ಟಾಕ್ಗಳಾಗಲಿ ಮತ್ತು ಫಾರ್ಮಾ ಸ್ಟಾಕ್ಗಳಾಗಲಿ ಎಂಥ ಕೆಟ್ಟ ಪರಿಸ್ಥಿತಿ ಬಂದ್ರೂ ವೀಕ್ಷಕರೇ ಅವ ಹೆಚ್ಚು ಬೀಳಂಗಿಲ್ಲ. ಯಾಕಂತಂದ್ರೆ ನಿಮಗೆ ಗೊತ್ತೈತಿ ಯಾವ ಬೇಕಾದ ಪರಿಸ್ಥಿತಿ ಬರಲಿ ಎಫ್ ಎಮ್ ಸಿ ಜಿ ಮತ್ತು ಫಾರ್ಮಾ ಬೇಕನ್ನ ಜನರಿಗೆ, ಅದ ಕಾರಣ ಅಂಥವು ಸ್ಟಾಕ್ಗಳನ್ನು ನಿಮ್ಮ ಕಡೆ ಇರ್ಬೇಕು. ಹಿಂಗೆ ಬಿದ್ದಾಗ ಅವು ಏರ್ತಾವ, ಅವಾಗ ನಿಮ್ದು ಪೋರ್ಟ್ಫೋಲಿಯೋ ಹೆಚ್ಚಾಗಿರ್ತೈತಿ, ಅನ್ನೋ ನಿಮ್ಗೆ ಹೆಚ್ಚು ಲಾಸೂ ಆಗಿರಂಗಿಲ್ಲ. ಅನಾನ ಡೈವರ್ಸಿಫೈನು ಭಾಳ ಇಂಪಾರ್ಟೆಂಟ್ ಐತಿ, ಅದು ಎಲ್ಲ ಸೆಕ್ಟರ್ಗಳ್ನ್ಯಾಗಂತ ನಿಮ್ದು ತಲೆಯಾಗಿರಲಿ. ಅದು ತಿಳಿದ್ರಿ ವೀಕ್ಷಕರೇ. ವೀಕ್ಷಕರೇ ಓವರಾಲ್ ಇದು ಸ್ಟಾಕ್ ಮಾರ್ಕೆಟ್ ಬಿತ್ತ ಸ್ಟಾಕ್ ಮಾರ್ಕೆಟ್ ಏರಿ ಇಳ್ತಿದ್ದೇ ಇರ್ತೈತಿ.
ನಾನು ಹೆಚ್ಚು ಅನ್ಸೋ ಅವಶ್ಯಕತೆ ಇಲ್ಲ. ಪೋರ್ಟ್ಫೋಲಿಯೋ ಎಲ್ಲಾರ್ದು ರೆಡ್ ಐತಿ. ನಾನು ಹೆಚ್ಚು ಟೆನ್ಷನ್ ತೊಳಕ್ಕೆ ಹೋಗ್ಬೇಡ್ರಿ. ಈಗ ರೆಡ್ ಐತೆ ಅಂತಂದ್ರೆ ಏರಿದ್ರೆ ಒಮ್ಮೆ ಮತ್ತು ಗ್ರೀನ್ ಆಗೇ ಆಗ್ತೈತಿ, ಅದು ನಮಗೆ ಗುರ್ತೈತಿ. ಅನ್ನಾನ ಧೈರ್ಯಲ್ಲೇ ಯಾರು ಕುಂಟಿರ್ತಾರೆ ಅವರು ರೊಕ್ಕ ಮಾಡ್ತಾರೆ. ಹಿಂದಿನಾಗ ಅದು ಡೈಲಾಗ್ ಐತಿ, ನೀವು ಕೇಳಿರ್ಬೋದು, ಡರ್ಕೆ ಆಗೆ ಜೀತೆ ಅಂತ. ಅದು ಅನ್ನಾನ ವೀಕ್ಷಕರೇ, ಅದು ನಿಮ್ದು ತಲೆಗಿರಲಿ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟೈತಿ ಇವತ್ತಿನ ವಿಡಿಯೋ. ಈ ವಿಡಿಯೋನಾಗ ನಿಮಗೆ ಎಲ್ಲ ಡೀಟೇಲ್ದಾಗ ಗುರ್ತಾಗೈತೆ ಅಂತ ಅನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.